ಈ ಎಲ್ಲ ಸಮಸ್ಯೆಗಳಿಗೆ ಏನ್ ಪರಿಹಾರ ಅಂದ್ರೆ, ಈ ಎಲ್ಲ ಪರಿಹಾರ ಈ ಸಮಸ್ಯೆಗಳಿಗೆ ಪರಿಹಾರ ಇರುವಂತದ್ದು ಪ್ರತಿಭಟನೆ, ಸಂಘಟಿತವಾದಂತಹ ಒಂದು ಹೋರಾಟ ಅನ್ನುವಂಥದ್ದನ್ನ ಬಿ ಎಂ ಭಟ್ರು, ಮುನೀರ್ ಕಾಟಿಪಳ್ಳ ಅವರು, ವಿಕ್ರಮ್ ಕೊಂಚಾಡಿ ಅವರು, ಜೊತೆಗೆ ನೀವೆಲ್ಲರೂ ಸೇರಿ ಜೊತೆಗೆ ನೀವೆಲ್ಲರೂ ಸೇರಿ ಇವತ್ತು ಅದನ್ನ ಸಾಬೀತುಪಡಿಸಿ. ಇವತ್ತು ಜಿಲ್ಲೆಯ ಎಕ್ಸಿಕ್ಯೂಟಿವ್ ಆಫೀಸರ್ ಅಥವಾ ಈ ತಾಲೂಕಿನ ಎಕ್ಸಿಕ್ಯೂಟಿವ್ ಆಫೀಸರ್, ತಾಲೂಕು ಪಂಚಾಯತ್ಗೆ ಸಂಬಂಧಪಟ್ಟಂತ ಎಕ್ಸಿಕ್ಯೂಟಿವ್ ಆಫೀಸರ್ ಅವರು ಖುದ್ದು ನಾಲ್ವರು ಅಧಿಕಾರಿಗಳ ಜೊತೆಗೆ ಇವತ್ತು ಈ ಪಂಚಾಯತ್ಗೆ ಭೇಟಿ ಕೊಟ್ಟು ನಿಮ್ಮ ಮನವಿಯನ್ನು ಸ್ವೀಕರಿಸ್ತಾರೆ. ಇದು ಗ್ರಾಮ ಪಂಚಾಯತ್ನ ಮಟ್ಟಿಗೆ ಒಂದು ಇತಿಹಾಸ. ನಾನು ಪತ್ರಕರ್ತನಾಗಿ ಕಳೆದ ಹಲವು ವರ್ಷಗಳಿಂದ ಕೆಲಸ ಮಾಡಿದ್ದೇನೆ, ಈಗಲೂ ಕೆಲಸ ಮಾಡ್ತಾ ಇದ್ದೇನೆ. ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಪ್ರತಿಭಟನಾ ಸಭೆಗೆ ಬಂದು ಮನವಿ ಸ್ವೀಕರಿಸಿದ್ರೆ ಅದು ದೊಡ್ಡ ವಿಷಯ. ಗ್ರಾಮ ಪಂಚಾಯತಲ್ಲಿ ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಪಿ ಡಿ ಒ ಕೂಡ ಉಪಸ್ಥಿತರೆ ಇರದೇ ಇರುವಂತಹ ದಿನ ಇದು. P D O P D O ಕೂಡ ಆ ದಿವಸ ರಜೆ ಹಾಕಿ ಹೋಗ್ತಾರೆ, ವಿಲೇಜ್ ಅಕೌಂಟೆಂಟ್ ಕೂಡ ಆ ದಿವಸ ರಜೆ ಹಾಕಿ ಹೋಗ್ತಾರೆ. ಆದ್ರೆ ಇವತ್ತಿನ ನಿಮ್ಮ ಹೋರಾಟಕ್ಕೆ ಎಕ್ಸಿಕ್ಯೂಟಿವ್ ಆಫೀಸರ್ ತಾಲೂಕ್ ಪಂಚಾಯತ್ನ ಬಂದು ಅವ್ರ ಮನವಿಯನ್ನ ಸ್ವೀಕರಿಸಿ ಅದರ ಜೊತೆಗೆ ನಾಲ್ಕು ಅಧಿಕಾರಿಗಳನ್ನ ಕರ್ಕೊಂಡ್ ಬಂದಿದ್ದಾರೆ ಅಂತಂದ್ರೆ ಅವರು ಈ ಪ್ರತಿಭಟನೆಯನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಈ ಪ್ರತಿಭಟನೆ ಸರಳವಾದಂತಹ ಪ್ರತಿಭಟನೆ ಅಲ್ಲ, ಇದು ಒಂದು ಹೆಜ್ಜೆ ಮುಂದೆ ಹೋಗುವಂತ ಪ್ರತಿಭಟನೆ ಅನ್ನುವಂತ ಅವರಿಗೆ ಮನವರಿಕೆ ಆಗಿದೆ. ಆದ್ರಿಂದ ಇವತ್ತಿನ ನಮ್ಮ ಸಮಸ್ಯೆಗಳಿಗೆ ಏನ್ ಪರಿಹಾರ ಅನ್ನುವಂಥದ್ದು ನಮ್ಗೆ ಗೊತ್ತಾಗಿದೆ, ನಿಮ್ಗೆಲ್ರಿಗೂ ಗೊತ್ತಾಗಿದೆ ಸ್ಪಷ್ಟವಾಗಿ. ನಾವು ಯಾವುದರ ಹಿಂದೆ ಹೋಗ್ಬೇಕು, ನಾವು ಯಾವುದನ್ನ ಅನುಸರಿಸಬೇಕು, ಯಾವುದನ್ನ ನಂಬಬೇಕು ಅನ್ನುವಂಥದ್ದು ನಿಮ್ಮೆಲ್ರಿಗೂ ನಮ್ಮೆಲ್ಲರಿಗೂ ಅರಿವು ಅರಿವು ಇವತ್ತು ಅರಿವು ಸ್ಪಷ್ಟ ಆಗಿದೆ. ಇದು ಒಂದನೇ ವಿಷಯ. ಎರಡನೇ ವಿಷಯ, ಇವತ್ತು ಮಲೆಕುಡಿಯರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಅದು ಕೇವಲ ಕುತ್ಲೂರಿಗೆ ಮಾತ್ರ ಸಂಬಂಧಿಸಿದಲ್ಲ, ಬೇರೆ ಬೇರೆ ಆ, ಗ್ರಾಮದಿಂದ ಕೂಡ ಬಂದಿದ್ದಾರೆ. ಆದ್ರೆ ಇಡೀ ಕರಾವಳಿಯಲ್ಲಿ ಅಥವಾ ಪಶ್ಚಿಮ ಘಟ್ಟದ ತಪ್ಪಲಲ್ಲಿರುವಂತಹ ಮಲೆಕುಡಿಯರು ಎದುರಿಸ್ತಿರುವ ಸಮಸ್ಯೆಗಳು ಎಲ್ಲವೂ ಒಂದೇ ರೀತಿಯಾಗಿರುವಂಥದ್ದು. ನಾನು ಮುನೀರ್ ಕಾಟಿಪಳ್ಳ, ಕಾವ್ಯ ಅಚ್ಯುತ್ ಮೊನ್ನೆ ಆ, ಒಂದು ನಿಯೋಗ ಮಾಡಿಕೊಂಡು ಹೆಬ್ರಿ ಕಬ್ಬಿನಾಲೆಗೆ ಹೋಗಿದ್ವಿ. ನಿಮ್ಗೆ ಗೊತ್ತಿದೆ, ವಿಕ್ರಮ್ ಗೌಡ ಅನ್ನುವಂಥ ಆದಿವಾಸಿ ಮುಖಂಡರನ್ನ ಪೊಲೀಸರು ಎನ್ಕೌಂಟರ್ ಹೆಸರಲ್ಲಿ ಕೊಂದಾಕಿದ್ರು. ನಾವು ಆ ಪರಿಸರಕ್ಕೆ ಹೋದಂತ ಸಂದರ್ಭದಲ್ಲಿ ಎಲ್ಲ ಕಡೆಯೂ ಕೂಡ, ಓ ನೀವು ಕಿತ್- ಕುತ್ಲೂರು ಹೋರಾಟಗಾರರಲ್ವಾ, ನೀವು ಕುತ್ಲೂರಿನ ಹೋರಾಟಗಾರರ ಜೊತೆಗೆ ಬೆನ್ನಿಗೆ ನಿಂತವರಲ್ವಾ ಅನ್ನುವಂಥ ರೀತಿಯಲ್ಲಿ ನಮ್ಮನ್ನು ಸ್ವಾಗತವನ್ನು ಮಾಡಿದರು. ನಮಗೆ ಅವರ ಜೊತೆ ಕನೆಕ್ಟ್ ಆಗ್ಲಿಕ್ಕೆ ಇರುವಂತ ಮಾರ್ಗ ಏನು ಅಥವಾ ಕನೆಕ್ಟ್ ಆಗ್ಲಿಕ್ಕಿದ್ದಂತ ಒಂದೇ ಒಂದು ಸಂಬಂಧ ಏನು ಅಂತಂದ್ರೆ ಕುತ್ಲೂರು. ಈ ಕುತ್ಲೂರಿನ ಹೋರಾಟ ಕರಾವಳಿಯ ಇಡೀ ಮಲೆಕುಡಿಯ ಸಮುದಾಯಕ್ಕೆ ಒಂದು ಮಾದರಿಯಾಗಿದೆ. ಇವತ್ತು ಕೂಡ ಎಲ್ಲರೂ ಕೂಡ ನಮಗೂ ಕುತ್ಲೂರ ರೀತಿಯ ಹೋರಾಟ ಬೇಕು ಅನ್ನುವಂಥದ್ದನ್ನ ಎಲ್ಲಾ ಮಲೆಕುಡಿಯರು ಇವತ್ತು ಮಾತಾಡ್ಕೊಳ್ತಿದ್ದಾರೆ. ಕಬ್ಬಿನಾಲೆಯ ಅಷ್ಟೂ ಮಲೆಕುಡಿಯ ಕುಟುಂಬಗಳಿಗೆ ಕುಟುಂಬಗಳಿಗೆ ಪೂರ್ವ ಮಲೆಕುಡಿಯ ಗೊತ್ತಿದೆ, ಅಷ್ಟೂ ಮಲೆಕುಡಿಯ ಕುಟುಂಬಗಳಿಗೆ ವಿಠಲ್ ಮಲೆಕುಡಿಯ ಗೊತ್- ಗೊತ್ತಿದೆ, ಅಷ್ಟೂ ಮಲೆಕುಡಿಯ ಕುಟುಂಬಗಳಿಗೆ ಚೀಂಕ್ರ ಮಲೆಕುಡಿಯ ಗೊತ್ತಿದೆ. ನಾವು ಅಷ್ಟೂ ಮನೆಗಳಿಗೆ ಹೋಗಿದ್ವಿ, ಅವರೆಲ್ಲರೂ ಕೂಡ ಕುತ್ಲೂರಿನ ಸಮಸ್ಯೆಗಳು, ಕುತ್ಲೂರಿನ ಆ, ಈಗಿನ ಪರಿಸ್ಥಿತಿ, ಹಿಂದಿನ ಪರಿಸ್ಥಿತಿ ಇವೆಲ್ಲವನ್ನ ಕೂಡ ತಾಳೆ ಹಾಕಿ ಮಾತಾಡ್ತಾರೆ. ವಿಕ್ರಮ್ ಗೌಡನ ತಮ್ಮನ ಹತ್ರ ಮಾತಾಡಿದ್ವಿ, ಇದು ಅಳಿಯನ ಹತ್ರ ಮಾತಾಡಿದ್ವಿ. ಅಳಿಯ ಅದನ್ನೇ ಹೇಳ್ತಾರೆ, ನಮಗೂ ಕೂಡ ಕುತ್ಲೂರಿನ ತರನೇ ಹಿಂದೆ ಮತ್ತು ಈಗ ಈಗಲೂ ಕೂಡ ಕುತ್ಲೂರಿನ ತರ ನಮ್ಗೆ ದೌರ್ಜನ್ಯಗಳಾಗ್ತಾ ಇದೆ. ಆದ್ರೆ ಕುತ್ಲೂರಲ್ಲಿ ಅದು ನಿಂತಿದೆಯಲ್ವಾ, ಪೊಲೀಸರ ದಾಳಿಗಳು ಕುತ್ಲೂರಲ್ಲಿ ಕಡಿಮೆ ಆಗಿದೆ ಅಂತಲ್ವಾ, ಕಾಡುತ್ಪತ್ತಿ ಸಂಗ್ರಹ ಮಾಡೋ ಸಂದರ್ಭದಲ್ಲಿ ಆ, ಇವರು ಯಾರು ಅರಣ್ಯ ಇಲಾಖೆಯವರು ದಾಳಿ ಮಾಡಿ ಅದನ್ನು ವಶಪಡಿಸಿಕೊಳ್ಳುವಂತ ಪ್ರಕ್ರಿಯೆಗಳು ಇದೆಲ್ಲವೂ ಕೂಡ ಕಡಿಮೆ ಆಗಿದೆ ಅಂತಲ್ವಾ? ನಮಗೂ ಆ ತರದ ಹೋರಾಟಗಳು ಇಲ್ಲಿ ಬೇಕು ಅನ್ನೋಂಥ ಮಾತನ್ನ ವಿಕ್ರಮ್ ಗೌಡ, ಮೊನ್ನೆ ಎನ್ಕೌಂಟರ್ ಅಲ್ಲಿ ಸತ್ತೋದಂತ ವಿಕ್ರಮ್ ಗೌಡ ಅವರ ಮನೆಯವರು ಮಾತಾಡ್ತಾರೆ. ಅಂದ್ರೆ ನಾವು ಈ ಹೋರಾಟವನ್ನ ಜಸ್ಟ್ ಇಲ್ಲಿವರೆಗೆ ಇಲ್ಲಿಗೆ ನಿಲ್ಲಿಸಬಾರ್ದು, ಇದನ್ನ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಕೊಂಡೋಗುವಂತ ಕೆಲಸವನ್ನು ಮಾಡಬೇಕು. ಈ ಹೋರಾಟಕ್ಕೆ ಅಡ್ಡಿಯಾಗಿರುವುದೇನು? ಈಗ ಮಲೆಕುಡಿಯರ ಹೋರಾಟ, ಕುತ್ಲೂರಿನ ಹೋರಾಟ ಇಡೀ ಮಲೆಕುಡಿಯ ಸಮುದಾಯಕ್ಕೆ ಮಾದರಿಯಾಗಿದೆ. ಆದ್ರೆ ಆ ಹೋರಾಟ ಯಾಕೆ ಬೇರೆ ಜಿಲ್ಲೆ, ಬೇರೆ ಗ್ರಾಮಗಳಿಗೆ ಪ್ರಸಾರ ಆಗ್ತಾ ಇಲ್ಲ, ಅಥವಾ ಯಾಕೆ ಬೇರೆ ಗ್ರಾಮಗಳನ್ನ ಅಳವಡಿಸಿಕೊಳ್ತಾ ಇಲ್ಲ ಅಂತಂದ್ರೆ ಅಲ್ಲಿ ಒಂದು ಹಿಡನ್ ಅಜೆಂಡಾ ಕೆಲಸ ಮಾಡುತ್ತೆ. ಈ ಹೋರಾಟ ಕುತ್ಲೂರಿಂದ ಮುಂದೆ ಪ್ರಸಾರ ಆಗ್ಬಾರ್ದು ಅನ್ನುವಂಥದ್ದು, ಮತ್ತೊಂದು ಜಿಲ್ಲೆಗೆ ಅದು ಮತ್ತೊಂದು ಗ್ರಾಮಕ್ಕೆ, ಮತ್ತೊಂದು ತಾಲೂಕಿಗೆ ಪ್ರಸಾರ ಆಗ್ಬಾರ್ದು ಅಂತ ಒಂದು ಗುಪ್ತವಾದಂತಹ, ನಿಮ್ಗೆ ಯಾರಿಗೂ ಕಾಣದೇ ಇರುವಂತಹ, ನಮ್ಗೆ ಯಾರಿಗೂ ಕಾಣದೇ ಇರುವಂತಹ ಒಂದು ಪಿತೂರಿ ನಡೀತಾ ಇದೆ. ಆ ಪಿತೂರಿ ಹಿಂದುತ್ವದ ಹೆಸರು ನಡೆಯುತ್ತೆ, ಆ ಪಿತೂರಿ ಸರ್ಕಾರದ ಹೆಸರು ನಡೆಯುತ್ತೆ, ಆ ಪಿತೂರಿ ಆರ್ ಎಸ್ ಎಸ್ ನ ಹೆಸರಲ್ಲಿ ಬ- ನಡೆಯುತ್ತೆ, ಆ ಪಿತೂರಿ ಧರ್ಮದ ಹೆಸರಲ್ಲಿ ನಡೆಯುತ್ತೆ. ಇದಕ್ಕೆ ಮಲೆಕುಡಿಯ ಸಮುದಾಯ ಬಲಿಯಾಗಬಾರ್ದು, ಯಾವುದೇ ಕಾರಣಕ್ಕೆ ಬಲಿಯಾಗಬಾರ್ದು. ಯಾವಾಗ ನಮ್ಮ ಜಾತಿಯ ಅಥವಾ ನಮ್ಮ ಸಮುದಾಯದ ಐಡೆಂಟಿಟಿಯನ್ನು ನಾವು ಬಿಟ್ಟುಕೊಟ್ವೋ, ಜಾತಿ ಇರಬಾರ್ದು ಅನ್ನುವಂಥದ್ದು ಅದೊಂದು ಪ್ರತ್ಯೇಕವಾದಂಥ ಒಂದು ಕಾನ್ಸೆಪ್ಟ್. ಜಾತಿ ರಹಿತವಾದಂಥ ಸಮಾಜ ಇರಬೇಕು, ಜಾತಿ ಅನ್ನೋದು ಇರಬಾರ್ದು ಅನ್ನುವಂಥದ್ದು ಪ್ರತ್ಯೇಕ. ಅದು ಅದು ಜಾತಿ ಯಾವಾಗ ಇರಬಾರ್ದು ಅಂತಂದ್ರೆ ಈ ಸೊಸೈಟಿಯಲ್ಲಿ ಪೂರ್ತಿ ಸಮಾನತೆ ಬಂದ ಮೇಲೆ ಜಾತಿ ಇರಬಾರ್ದು. ಎಲ್ರಿಗೂ ಸಮಾನರಾಗಿರ್ಬೇಕು, ಎಲ್ರಿಗೂ ಸಮಾನವಾದಂಥ ಉದ್ಯೋಗ ಸಿಗಬೇಕು, ಎಲ್ರಿಗೂ ಸಮಾನವಾದಂಥ ಭೂಮಿ ಹಂಚಿಕೆ ಆಗಬೇಕು, ಎಲ್ರಿಗೂ ಸಮಾನವಾದಂಥ ಆ, ಆ, ಪ್ರ- ಪ್ರವೇಶಗಳಿರ್ಬೇಕು, ಪ್ರತಿಯೊಬ್ಬರ ಮನೆಗಳಿಗೂ ಪ್ರತಿಯೊಬ್ಬರು ಪ್ರವೇಶ ಇರಬೇಕು, ಪ್ರತಿಯೊಂದು ದೇವಸ್ಥಾನಕ್ಕೂ ಪ್ರತಿಯೊಬ್ಬರು ಪ್ರವೇಶ ಇರಬೇಕು, ಪ್ರತಿಯೊಬ್ಬರಿಗೂ ಸಮಾನವಾದ ಶಿಕ್ಷಣ ಸಿಗಬೇಕು. ಈ ರೀತಿ ಎಲ್ಲವೂ ಆದ್ಮೇಲೆ ಜಾತಿ ಇರಬಾರ್ದು. ಆದ್ರೆ ಈಗ ನಮ್ಮ ಸಮಾಜದಲ್ಲಿ ಜಾತಿ ವಾಸ್ತವ. ಈ ಜಾತಿಯ ಹಿನ್ನೆಲೆಯಲ್ಲೇ ನಮಗೆ ದೌರ್ಜನ್ಯಗಳಾಗುತ್ತೆ. ಈ ಜಾತಿಯ ಹಿನ್ನೆಲೆಯಲ್ಲೇ ನಮ್ಮನ್ನ ಸಾಮಾಜಿಕ ಸಂರ ಆ, ಆ ಸಂರಚನೆ ಏನಿದೆ ಅದರಿಂದ ಹೊರಗಿಡುವಂತಹ ಪ್ರಕ್ರಿಯೆಗಳಾಗುತ್ತೆ ಅನ್ನೋದನ್ನ ನಾವು ಗಮನದಲ್ಲಿಟ್ಕೊಂಡು ನಮ್ಮ ಜಾತಿಯ ಅಸ್ಮಿತೆ ಏನಿದೆ ಅದನ್ನು ನಾವು ಉಳಿಸ್ಕೊಳ್ಬೇಕು. ನಮ್ಮ ಜಾತಿಯ ಅಸ್ಮಿತೆ ಅಂದ್ರೆ ಏನು? ನಮ್ಮ ಮಲೆಕುಡಿಯರ ಜಾತಿಯ ಅಸ್ಮಿತೆ ಅನ್ನುವಂಥದ್ದು ಒಂದು ಎಲ್ಲರನ್ನ ಒಳಗೊಳ್ಳುವಂತಹ ಬಹಳ ಸುಂದರವಾದಂತಹ ಒಂದು ಸಾಂಸ್ಕೃತಿಕ ಅಸ್ಮಿತೆ ಅವರಿಗಿದೆ. ಸಾಂಸ್ಕೃತಿಕ ಅಸ್ಮಿತೆಯೂ ಬಹಳ ಚೆನ್ನಾಗಿದೆ, ಧಾರ್ಮಿಕ ಅಸ್ಮಿತೆಯೂ ಬಹಳ ಚೆನ್ನಾಗಿದೆ. ನಾನು ಕುತ್ಲೂರಿನ ಅಳಂಬದಲ್ಲಿ ನಡೆಯುವಂತಹ ಪುರುಷ ಪೂಜೆಗೆ ನಾವು ಯಾವಾಗಲೂ ಬರ್ತೀವಿ, ಪ್ರತಿ ವರ್ಷ ಬರ್ತೀವಿ. ಆ ಆ ಪುರುಷ ಪೂಜೆ ಏನಿದೆ, ಆ ಪುರುಷ ಪೂಜೆ ಒಂದು ಒಂದು ವಿಶ್ವ ಮಾನವ ತತ್ವವನ್ನು ಸಾರುವಂತಹ ಒಂದು ಪೂಜೆ ಅದು. ಅದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಎಲ್ಲ ಜಾತಿ ಧರ್ಮಗಳನ್ನ ಆ ಆ ಪುರುಷ ಪೂಜೆಯಲ್ಲಿ ಒಳಗೊಳ್ತಾರೆ. ಅಲ್ಲಿ ಒಬ್ಬ ಪಾದ್ರಿ ಬರ್ತಾರೆ, ಅಲ್ಲಿ ಒಬ್ಬ ಮುಸ್ಲಿಂ ಬರ್ತಾರೆ, ಅಲ್ಲೊಬ್ಬ ಪೂಜಾರಿ ಬರ್ತಾರೆ, ಅಲ್ಲೊಬ್ಬ ಬಂಟ ಬರ್ತಾರೆ, ಅಲ್ಲಿ ಎಲ್ಲ ದೈವಗಳು ಬರ್ತವೆ. ಆ ಎಲ್ಲ ದ- ಇದು- ಇದೆಲ್ಲವನ್ನ ಏನ್ ಸೂಚಿಸ್ತದೆ ಅಂತಂದ್ರೆ ನಾವು ಎಲ್ಲರನ್ನ ಒಟ್ಟುಗೂಡಿಸಿಕೊಂಡು ಹೋಗುವಂತ ಸಮುದಾಯ, ನಾವು ಎಲ್ಲರಿಗೂ ನಾವು ಎಲ್ಲರನ್ನ ಜೊತೆಗೆ ಹೋಗುವಂತ ಸಮುದಾಯ ಅನ್ನುವಂಥದ್ದನ್ನು ಇದು ಸೂಚಿಸ್ತದೆ.
ಇವತ್ತು ಆದ್ರೆ ಇವತ್ತು ಮಲೆಕುಡಿಯರು ಯಾವ್ಯಾವ ಆಕ್ಟಿವಿಟೀಸ್ ಅಲ್ಲಿ ಪಾಲ್ಗೊಳ್ತಾ ಇದ್ದಾರೆ? ಇವತ್ತು ಹಿಂದುತ್ವ ರಾಜಕಾರಣದಲ್ಲಿ ಅಥವಾ ಕೋಮು ದ್ವೇಷದ ರಾಜಕಾರಣಗಳಲ್ಲಿ ಈ ಮಲೆಕುಡಿಯ ಸಮುದಾಯಗಳು ಭಾಗವಹಿಸ್ತಾ ಇದ್ದಾವೆ. ಇದೆಲ್ಲವನ್ನ ತಡೆಯುವಂತ ಜವಾಬ್ದಾರಿ ನಿಮ್ದಿದೆ. ಅದರಲ್ಲೂ ಸ್ಪೆಷಲ್ ಆಗಿ ಪುತ್ಲೂರಿನ ಆ ಈ ಹೋರಾಟ ಏನಿದೆ, ಈ ಹೋರಾಟವನ್ನು ರೂಪಿ ಜೊತೆಗಿದ್ದವರು ಯಾರಿದ್ದಾರೆ ಅವರು ಇದನ್ನು ತಡಿಬೇಕು. ಅವರ ಆ ಜಾತಿಯ ಸಂಘಟನೆಗಳಿದೆ, ನಿಮ್ಮ ಜಾತಿಯ ಸಂಘಟನೆಗಳಿದೆ, ಈ ಸಂಘಟನೆಗಳಿಂದ ಯಾರಾದರೂ ಈ ರೀತಿಯ ದ್ವೇಷದ ಒಬ್ಬೊಬ್ಬರನ್ನ ಒಂದೊಂದು ಜಾತಿಯನ್ನ ಒಂದೊಂದು ಧರ್ಮವನ್ನ ದ್ವೇಷ ಮಾಡುವಂತಹ ಹುಡುಗರು ಯಾರ ಅಂತ ಒಂದು ಹುಡುಗರು ಯಾರಿದ್ರೆ ಅದನ್ನ ಅಲ್ಲಿಂದ ಹೊರಗೆ ತರಬೇಕಂತ ಕೆಲಸ ಈ ಈ ಒಂದು ಹೋರಾಟಕ್ಕಿದೆ. ಈ ಹೋರಾಟ ಕೇವಲ ಭೂಮಿ ಹೋರಾಟ ಅಥವಾ ರಸ್ತೆ ಹೋರಾಟ, ಸೇತುವೆ ಹೋರಾಟಕ್ಕೆ ಸೀಮಿತ ಅಲ್ಲ. ಅದು ಆದ ತಕ್ಷಣವೇ ನಮ್ಮ ಸಮುದಾಯ, ಮಲೆಕುಡಿಯ ಸಮುದಾಯ ಉದ್ಧಾರ ಆಗುವುದಿಲ್ಲ. ಅದರ ಅಭಿವೃದ್ಧಿಯನ್ನು ತಡೀಲಿಕ್ಕೆ ಈ ರೀತಿಯ ಒಂದು ಮೇನಿಯವನ್ನು ಸೃಷ್ಟಿ ಮಾಡುವಂತ ಕೆಲಸಗಳು ನಡೀತದೆ. ಆದ್ರಿಂದ ಅದರಿಂದ ನಾವು ಹೊರಗೆ ಬರುವಂತ ಕೆಲಸವನ್ನು ಮಾಡಬೇಕು. ನಾನು ಆಗ್ಲೇ ಹೇಳಿದೆ, ಈ ಸಂಸ್ಕೃತಿ ಅಂತಂದ್ರೆ ಮಲೆಕುಡಿಯರ ಸಂಸ್ಕೃತಿ ಏನು ಅಂತಂದ್ರೆ, ನಾನು ಇದು ನೋಡ್ತಾ ಇದ್ದೆ, ಯಾವುದು ನಿಮ್ಮ ಸಿದ್ಧ ಸಿದ್ಧರ ಸಿದ್ಧವೇಷ ಸಿದ್ಧವೇಷ ಹಾಕೊಂಡು ಹಾಡುವಂತಹ ಕುಣಿಯುವಂತಹ ಪ್ರಕ್ರಿಯೆ ಇದೆ, ಆ ಒಂದು ಆಚರಣೆ ಇದೆ. ಪುರುಷ ಪೂಜೆಯಲ್ಲೂ ಅದು ಇದೆ. ಹಾಡಿನ ಜೊತೆಗೆ ಅದು ಪುರುಷ ಪೂಜೆಯಲ್ಲಿ ನಮ್ಗೆ ಅದು ಅರ್ಥ ಆಗ್ತಿರ್ಲಿಲ್ಲ, ಇವ್ರು ಏನು ಹಾಡ್ತಾ ಇದ್ದಾರೆ ಅನ್ನುವಂತ ಅರ್ಥ ಆಗ್ತಿರ್ಲಿಲ್ಲ. ನಾನು ವಿಠಲ್ ಮಲೆಕುಡಿಯ ಅಂತ ತುಂಬಾ ಸಾರಿ ಕೇಳಿದೆ, ಆ ಹಾಡನ್ನ ಪೂರ್ತಿ ಒಂದು ದಿವಸ ಬರೆಯೋಣ, ಏನ್ ಏನ್ ಹಾಡ್ತಾರೆ ಅವರು ಅನ್ನೋದನ್ನ ಬರೆಯೋಣ ಅಂತ ಹೇಳಿ. ಈ ಪಾಡ್ದನಗಳು ಸಂಗ್ರಹದಲ್ಲಿ ಬಹಳಷ್ಟು ಸಂಶೋಧಕರು ಪಾಡ್ದನವನ್ನು ಸಂಗ್ರಹ ಮಾಡಿದ್ದಾರೆ, ಬೇರೆ ಬೇರೆ ದೈವಗಳದ್ದು ಎಲ್ಲ ಮಾಡಿದ್ದಾರೆ. ಪುರುಷ ಪೂಜೆ ಅಂತ ಅಷ್ಟು ಡೀಟೇಲ್ ಆಗಿಲ್ಲ. ನಾನಾದ್ರೂ ಸಂಗ್ರಹ ಮಾಡೋ ನನಗೆ ಕೆಲವೊಂದು ಸಿಕ್ತು. ನಾವು ಪುರುಷರಾಯನ ಹೆಸರು ಹೇಳಿ ಹತ್ತು ತಾಯ ಮಕ್ಕಳಯ್ಯ, ನಾವು ಒಂದೇ ತಾಯ ಮಕ್ಕಳಂತೆ ಅನ್ನೋದೊಂದು ಬರುತ್ತೆ. ನಾವು ಹತ್ತು ತಾಯ ಮಕ್ಕಳು ನಾವು, ಆದ್ರೂ ನಾವು ಒಂದೇ ತಾಯ ಮಕ್ಕಳು ಅಂತೇಳಿ. ಹತ್ತು ತಾಯ ಮಕ್ಕಳು ಅಂತೇಳಿ ಯಾರನ್ನ ಹೇಳ್ತಾರೆ ಅಂತಂದ್ರೆ, ಹತ್ತು ತಾಯ ಮಕ್ಕಳು ಅಂದ್ರೆ ಯಾರು? ಬೇರೆ ಬೇರೆ ಧರ್ಮದವರು. ಅದು ಮುಸ್ಲಿಮರು ಇರ್ಬೋದು, ಬಂಟರು ಇರ್ಬೋದು, ಬಿಲ್ಲವರು ಇರ್ಬೋದು, ಕೊರಗರಿರ್ಬೋದು, ಇವೆಲ್ಲ ಹತ್ತು ತಾಯ ಮಕ್ಕಳು. ಆದ್ರೂ ನಾವು ಒಂದೇ ತಾಯ ಮಕ್ಕಳಂತೆ ಅಂತ ಹೇಳಿ ಈ ಸಿದ್ಧವೇಷದಲ್ಲಿ ಬರುತ್ತೆ. ಇದೆಲ್ಲ ಏನನ್ನು ಸೂಚಿಸ್ತಂತಂದ್ರೆ ನಾವೆಲ್ಲರೂ ಒಂದೇ ತಾಯ ಮಕ್ಕಳು ಒಂದೇ. ಇದು ಕೇವಲ ಮಲೆಕುಡಿಯಲ್ಲಿ ಮಾತ್ರ ಇಲ್ಲ, ಇದು ಪಂಜುರ್ಲಿಯ ಪಾಡ್ದನದಲ್ಲೂ ಕೂಡ ಬರುತ್ತೆ. ಪಂಜುರ್ಲಿಯ ಪಾಡ್ದನದಲ್ಲೂ ಬರುತ್ತೆ, ಪಂಜುರ್ಲಿಯ ನುಡಿಯಲ್ಲೂ ಬರುತ್ತೆ. ಪತ್ತಪ್ಪ ಜೋಕುಲೆಯನ್ನು ಒಂಜಿ ಮಟ್ಟೆಯಲ್ಲಿ ತಾಂಕುನ ಶಕ್ತಿಯಾನು, ಹತ್ತು ತಾಯ ಮಕ್ಕಳನ್ನ ಒಂದೇ ಮಡಿಲಲ್ಲಿ ಹಾಕಿ ಸಾಕುವಂತ ತಾಯಿ ನಾನು ಅನ್ನುವಂಥದ್ದು ಪಂಜುರ್ಲಿ ಕೂಡ ಹೇಳುತ್ತೆ, ಜುಮಾದಿ ಕೂಡ ಹೇಳುತ್ತೆ. ಜುಮಾದಿಯು ಅದನ್ನೇ ಹೇಳುತ್ತೆ, ಧೂಮಾವತಿ ಅಂತ ಹೇಳ್ತಾರೆ, ಅದು ಜುಮಾದಿ. ಜುಮಾದಿಯು ಅದನ್ನೇ ಹೇಳುತ್ತೆ. ಪತ್ತು ತಾಯ ಪತ್ತು ಅಪ್ಪನ ಜೋಕ್ಲೆಯನ್ನು ಒಂಜಿ ಮಟ್ಟೆಯಲ್ಲಿ ತಾಂಕುನ ಶಕ್ತಿ ಅನ್ನೋದು. ಈ ರೀತಿಯ ಒಂದು ಸಾಂಸ್ಕೃತಿಕವಾದಂತಹ ಒಂದು ಇದೇನಿದೆ ಅದನ್ನ ಮುಂದುವರಿಸಿಕೊಂಡು ಹೋಗ್ತಾನೆ ಈ ರೀತಿಯ ಹೋರಾಟಗಳನ್ನು ನಾವು ಮಾಡಬೇಕು. ಇವತ್ತು ನಾರಾವಿ ಪಂಚಾಯತ್ ಎದುರುಗಡೆ ನಾನು ನೋಡಿದೆ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನಾ ಅನ್ನುವಂಥದ್ದಿದೆ ಅಂತ. ಯಾರಿಗಾದರೂ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನಾ ಯೋಜನೆ ಮಲೆಕುಡಿಯರಿಗೆ ಸಿಕ್ಕಿದ್ಯಾ?
ಖಂಡಿತವಾಗಿ ಸಿಕ್ಕಿರ್ಲಿಕ್ಕಿಲ್ಲ. ಆದ್ರೆ ಇಡೀ ಕರಾವಳಿಯಲ್ಲಿ ಭತ್ತವನ್ನ ಎಲ್ಲಾದ್ರೂ ಬೆಳೀತಾ ಇದ್ದಾರ? ಭತ್ತವನ್ನ ಬೆಳೀತಾ ಇರುವಂತಹ ಕೆಲವೇ ಕೆಲವು ಗ್ರಾಮಗಳಲ್ಲಿ ಕುತ್ಲೂರು ಕೂಡ ಒಂದು. ಕುತ್ಲೂರಲ್ಲಿ ಬೆಳೀತಾರೆ, ಬೇರೆ ಬೇರೆ ಮಲೆಕುಡಿಯರು ಕಬ್ಬಿನಾಲೆಯಲ್ಲಿ ಬೆಳೀತಾರೆ. ನಾವು ಮೊನ್ನೆ ಕಬ್ಬಿನಾಲೆ ಹೋದಾಗ ಕಬ್ಬಿನಾಲೆಯಲ್ಲೂ ಕೂಡ ಭತ್ತದ ಗದ್ದೆಯಲ್ಲಿದ್ದು, ಹೆಬ್ರಿಯಲ್ಲಿ ಬೆಳೀತಾರೆ. ಎಲ್ಲೆಲ್ಲಿ ನಕ್ಸಲ್ ಪೀಡಿತ ಪ್ರದೇಶಗಳು ಅಂದ್ರೆ ಪೊಲೀಸ್ ಪೀಡಿತ ಪ್ರದೇಶಗಳು ಅಂತ ಎಲ್ಲೆಲ್ಲಿದೆಯೋ, ಕಾಡಿನಲ್ಲಿ ಎಲ್ಲೆಲ್ಲಿ ಮಲೆಕುಡಿಯರು ವಾಸವಾಗಿದ್ರು ಅಲ್ಲೆಲ್ಲ ಅಲ್ಲೆಲ್ಲ ಕೂಡ ಭತ್ತ ಬೆಳೀತಾರೆ. ಆದ್ರೆ ಇಡೀ ಕರಾವಳಿಯಲ್ಲಿ ಭತ್ತದ ಬೆಳೆ ನಾಶ ಆಗಿದೆ. ಇಡೀ ಕರಾವಳಿಯ ಕೃಷಿಕರು ಎಲ್ಲರೂ ಕೂಡ ಲಾಭಕೋರರಾಗಿದ್ದಾರೆ, ಎಲ್ಲರೂ ಕೂಡ ಲಾಭಕೋರರಾಗಿದ್ದಾರೆ. ಕೃಷಿಕರು ವ್ಯಾಪಾರಿ ಬುದ್ಧಿಯನ್ನು ಹೊಂದಿದ್ದಾರೆ. ಆ ಕಾರಣಕ್ಕಾಗಿ ಭತ್ತದ ಗದ್ದೆಗಳೆಲ್ಲವೂ ಕೂಡ ನನ್ನ ಮನೆಯೂ ಸೇರಿದಂತೆ, ನನ್ನ ಕುಟುಂಬನೂ ಸೇರಿದಂತೆ ಎಲ್ಲರೂ ಕೂಡ ಭತ್ತದ ಗದ್ದೆಯಲ್ಲಿ ಅಡಿಕೆ, ತೆಂಗು ಬೆಳೆಸ್ತಿದ್ದಾರೆ. ಕಮರ್ಷಿಯಲ್ ಕ್ರಾಪ್ಗಳನ್ನು ಮಾಡ್ತಿದ್ದಾರೆ. ಆರ್ಥಿಕವಾಗಿ ಲಾಭ ಬರುವಂತಹ ಗದ್ದೆ ಯಾವುದು, ಇದು ಯಾವುದು, ಬೆಳೆ ಯಾವುದಿದೆ ಅದನ್ನು ಬೆಳೀತಾ ಇದ್ದಾರೆ. ಆದ್ರೆ ಮಲೆಕುಡಿಯರು ಮಾತ್ರ ಈಗಲೂ ಕೂಡ ಕಾಡುಗಳಲ್ಲಿ ಅನ್ನವನ್ನ ಬೆಳೀತಿದ್ದಾರೆ. ಅನ್ನವನ್ನ ಬೆಳೆಯುವಂತಹ, ಅನ್ನವನ್ನ ಕೊಡ್ತಾ ಇರುವಂತಹ ಏಕೈಕ ಸಮುದಾಯವಾಗಿ ಈಗ ಉಳಿದಿರುವಂತದ್ದು ಇದೇ ಕುತ್ಲೂರು. ಆದ್ರಿಂದ ಇಡೀ ಇಂತಹ ಅನ್ನ ಕೊಡುವಂತ ಸಮುದಾಯಕ್ಕೆ ನಾನು ಇತ್ತೀಚೆಗೆ ನೋಡಿದೆ, ಕೆಲವೊಬ್ರು ಕುತ್ಲೂರಿಗೆ ಬಂದಿದ್ರು, ಕೆಲವೊಂದು ಸಂಘಟನೆ ಸಂಘಟನೆಗಳು ಮಲೆಕುಡಿಯರ ಸಭೆಯನ್ನು ನಡೆಸಿ ಅವರಿಗೆ ಸಮವಸ್ತ್ರ ವಿತರಣೆಯನ್ನ ಮಾಡೋದು, ಅವರಿಗೆ ಬಟ್ಟೆ ವಿತರಣೆಯನ್ನ ಮಾಡೋದು, ಆನಂತರ ಮಲೆಕುಡಿಯರಿಗೆ ಪಾತ್ರೆಗಳನ್ನ ವಿತರಣೆ ಮಾಡೋದು. ಕೆಲವು ಒಂದ್ಸ ಒಮ್ಮೆ ಪತ್ರಕರ್ತರ ಸಂಘಟನೆ ಈ ಕಾರ್ಯಕ್ರಮವನ್ನು ಮಾಡಿತ್ತು. ಯಾವುದು ಮಂಗಳೂರಿನ ಪತ್ರಕರ್ತರ ಸಂಘಟನೆ ಮಾಡಿತ್ತು. ಏನಂತಂದ್ರೆ ಅವರಿಗೆ ಆ ಇದು ಲೋಟ ಪಾತ್ರೆ ಎಲ್ಲ ಕೊಟ್ಟಿದ್ರು. ನಾ ಯಾವುದೇ ಮಲೆಕುಡಿಯರಿಗೆ ಈ ರೀತಿಯ ಪಾತ್ರೆ ಕೊಡುವಂಥದ್ದು ಅಥವಾ ವಸ್ತ್ರಗಳನ್ನ ಕೊಡುವಂಥದ್ದು, ಈ ರೀತಿಯ ಎನ್ ಜಿ ಒ ಕೆಲಸ ಮಾಡುವಂಥದ್ದು, ಇದರಿಂದ ಒಂದು ಸಮುದಾಯವನ್ನು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲವೂ ಕೂಡ ನಮ್ಮನ್ನ ಮತ್ತಷ್ಟು ಕೆಳಗೆ ಇಳಿಸುವಂತಹ ಪ್ರಕ್ರಿಯೆಗಳು. ಮಲೆಕುಡಿಯ ಸಮುದಾಯ ಶಿವನಿಗೆ ಭಿಕ್ಷೆ ಕೊಟ್ಟಂತ ಸಮುದಾಯ, ಮಲೆಕುಡಿಯ ಸಮುದಾಯ ದೇವರಿಗೆ ಭಿಕ್ಷೆ ಕೊಟ್ಟಂತ ಸಮುದಾಯ. ನಮಗೆ ಯಾರೂ ಕೂಡ ತಟ್ಟೆ, ಅನ್ನ ಅಥವಾ ಬಟ್ಟೆಯನ್ನ ಭಿಕ್ಷೆ ಕೊಡ್ಬೇಕಾದಂತ ಅಗತ್ಯ ಇಲ್ಲ. ನಮಗೆ ಬೇಕಾಗಿರುವಂತದ್ದು ಸಾಂವಿಧಾನಿಕವಾದಂತಹ ಹಕ್ಕುಗಳು ನಮಗೆ ಸಿಗ್ತಾ ಇದೆಯಾ? ಈ ನಾಗರಿಕ ಸಮಾಜ ನಮ್ಮ ಹಕ್ಕುಗಳನ್ನ ಕಸಿದುಕೊಳ್ಳಿಕ್ಕೆ ಏನೆಲ್ಲ ಮಾಡಿದೆ, ಅದಕ್ಕೆ ಪಶ್ಚಾತ್ತಾಪ ಪಟ್ಕೊಂಡು ಅಂತಹ ಅಂಥದ್ದನ್ನ ನಿಲ್ಲಿಸ್ತದ ಅನ್ನುವಂಥ ಪ್ರಶ್ನೆಯನ್ನ ಪ್ರಶ್ನೆಗೆ ಈ ನಾಗರಿಕ ಸಮಾಜ ಉತ್ತರ ಕೊಡಬೇಕು. ಯಾವುದಾದ್ರೂ ಎನ್ ಜಿ ಒಗಳು ಪೊಲೀಸ್ ಸ್ಟೇಷನ್ಗೆ ಬಂದು ಇಲ್ಲ ಮಲೆಕುಡಿಯರ ಮೇಲೆ ದೌರ್ಜನ್ಯ ಆಗ್ತದೆ ನಿಲ್ಲಿಸಿ ಅಂತ ಹೇಳಿದಾರ? ಯಾವ ಎನ್ ಜಿ ಒಗಳು ಹೇಳಿಲ್ಲ. ಯಾವುದಾದ್ರೂ ಪತ್ರಕರ್ತರ ಸಂಘಟನೆಗಳು ಬಂದು ಬಟ್ಟೆ ಕೊಡುವಂಥದ್ದು, ತಟ್ಟೆ ಕೊಡುವಂತ ಸಂಘಟನೆಗಳು ಯಾರಾದ್ರೂ ಬಂದು ಇಲ್ಲ ಇಲ್ಲ ಈ ರೀತಿ ದೌರ್ಜನ್ಯ ಮಾಡಿದ್ರೆ ನಾವು ಪ್ರತಿಭಟನೆಯನ್ನ ಮಾಡಬೇಕು ಅನ್ನೋದನ್ನ ಹೇಳಿದಾರ? ಅವರದನ್ನ ಹೇಳಲ್ಲ. ಅದರ ಬದಲಾಗಿ ಈ ರೀತಿಯ ಮನಸ್ಸನ್ನ ಖುಷಿಪಡಿಸುವಂತ, ತಕ್ಷಣಕ್ಕೆ ಖುಷಿಪಡಿಸುವಂತ, ಆ ಮೂಲಕ ಹೋರಾಟದಿಂದ ನಿಮ್ಮನ್ನು ವಿಮುಖಗೊಳಿಸುವಂತ ಕೆಲಸಗಳನ್ನ ಎನ್ ಜಿ ಒಗಳು ಮತ್ತು ಕೆಲವು ಸಂಘಟನೆಗಳು ಮಾಡುತ್ತವೆ. ಈ ರೀತಿಯ ಕುತಂತ್ರಗಳಿಗೆ ನಾವು ಬಲಿಯಾಗಬಾರ್ದು ಅನ್ನುವಂಥದ್ದು ನಮಗೆ ಅದು ಸ್ಪಷ್ಟತೆ ಇರಬೇಕು. ಒಂದು ಈ ವನವಾಸಿ ಕಲ್ಯಾಣ ಅನ್ನುವಂಥ ಕೆಲವೊಂದು ಸಂಘಟನೆಗಳು ಅಥವಾ ನಮ್ಮದೇ ನಾಗರಿಕ ಸೇವಾ ಟ್ರಸ್ಟ್ ಅಂತ, ಅದು ನಮ್ಮವರವರು ಅಂದ್ರೆ ಹಲವಾರು ವಿಷಯಗಳಿಗೆ ನಮಗೂ ಅವರಿಗೂ ಬಹಳ ಹತ್ತಿರದ ನಂಟಿರ್ತದೆ ಅಥವಾ ನಮ್ಮ ಅವರು ಮಾತಾಡ್ತಾರೆ. ಆದ್ರೆ ಅವರ ಹಿಡನ್ ಅಜೆಂಡಾ ಏನು ಅಂತಂದ್ರೆ, ಒಂದು ಪ್ರಜಾಪ್ರಭುತ್ವವಾದಿ ಅಥವಾ ಎಡಪಂಥೀಯ ನಿಲುವುಗಳುಳ್ಳಂತಹ, ಕ್ರಾಂತಿಕಾರಿ ನಿಲುವುಗಳುಳ್ಳಂತಹ ಹೋರಾಟವನ್ನು ದಮನ ಮಾಡಿ ಅದನ್ನ ಒಂದು ರೀತಿಯ ರಾಜ ಪಂಚಾಯತಿಗೆ ಮೂಲಕ ನಡೆಸುವಂತಹ, ಎನ್ ಜಿ ಒ ಮೂಲಕ ನಡೆಸುವಂತಹ, ಒಡುಕೊಳ್ಳುವಿಕೆಯ ಮೂಲಕ ಆ, ಮಾಡುವಂತಹ ಹೋರಾಟಗಳನ್ನು ಮಾಡಬೇಕು ಅನ್ನುವಂಥದ್ದು ಅವರ ಅಜೆಂಡಾ ಆಗಿರುತ್ತೆ. ಈ ರೀತಿಯ ಅಜೆಂಡಾಗಳಿಗೆ ನಾವು ಬಲಿ ಬೀಳಬಾರ್ದು. ಯಾವುದೇ ಎನ್ ಜಿ ಒಗಳು, ಆರ್ ಎಸ್ ಎಸ್ ಅಥವಾ ಧರ್ಮ ಜಾತಿ ಆಧಾರದಲ್ಲಿ ನಡೆಸುವಂತಹ ಯಾವುದೇ ಸಂಘಟನೆಗಳನ್ನ ಸಂಘಟನೆಗಳು ಮಾಡುವಂತಹ ಸಮಾಜ ಸೇವೆಗಳಿಗೆ ನಾವು ಬಲಿ ಬೀಳಬಾರ್ದು ಅಂತ ಹೇಳ್ತಾ ಈ ಹೋರಾಟ ಬಹಳ ಉತ್ತಮವಾಗಿ ನಡೀತಾ ಇದೆ. ಇವತ್ತು ನಾನು ಹೇಳಿದಾಗೇನೆ ನಾರಾವಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುವಂತಹ ಮಲೆಕುಡಿಯ ಸಮುದಾಯ ಅಥವಾ ಬೆಳ್ತಂಗಡಿ ವ್ಯಾಪ್ತಿಯಲ್ಲಿರುವಂತಹ ಮಲೆಕುಡಿಯ ಸಮುದಾಯ ಒಂದು ಪ್ರಜ್ಞಾವಂತ ಮಲೆಕುಡಿಯ ಸಮುದಾಯ ಅನ್ನುವಂಥದ್ದು ಇಡೀ ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗಿದೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಆ, ಬೃಂದಾ ಕಾರಟ್ಗೆ ಕೇಳಿದ್ರು ಕೂಡ ಅವರು ಪುತ್ತೂರು ಮಲೆಕುಡಿಯರ ಬಗ್ಗೆ ಮಾತಾಡ್ತಾರೆ. ಪ್ರಕಾಶ್ ಕಾರಟ್ಗೆ ಕೇಳಿದ್ರು ಕೂಡ ಅವರು ಪುತ್ತೂರು ಮಲೆಕುಡಿಯರ ಬಗ್ಗೆ ಮಾತಾಡ್ತಾರೆ. ಕೇರಳದಲ್ಲಿರುವಂತಹ ಎಂ ಪಿಗಳಿಗೆ ಕೇಳಿದ್ರು ಕೂಡ ಅವರು ಕೂಡ ಪುತ್ತೂರಿನ ಬಗ್ಗೆ ಮಾತಾಡ್ತಾರೆ. ಆ ರೀತಿ ಆ, ಇವತ್ತು ಪುತ್ತೂರು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಯಲ್ಲಿದೆ. ಇವತ್ತು ಗೂಗಲ್ ಅಲ್ಲಿ ಪುತ್ತೂರು ಅಂತ ಹೊಡೆದ್ರೆ ಪುತ್ತೂರಿನ ಹೋರಾಟಗಳು ಬರ್ತದೆ. ಜನಗಳೇ ಹೋಗ್ಲಿಕ್ಕೆ ಸಾಧ್ಯ ಆಗದಂತೆ ಇರ- ಇದ್ದಂತಹ ಒಂದು ಊರು ಇವತ್ತು ಕೆ ಅಂತ ಹೊಡೆದ ತಕ್ಷಣ ಪುತ್ತೂರು ಅಂತ ಅದೇ ಸಜೆಸ್ಟ್ ಮಾಡುತ್ತೆ. ಕೆ ಅಂತ ಹೊಡೆದ್ರೆ ಸಾಕು, ಪುತ್ತೂರು ಅಂತ ಬರುತ್ತೆ. ಪುತ್ತೂರು ಅಂತ ಹೊಡೆದ ತಕ್ಷಣನೇ ಕೋಪ ಮಲೆಕುಡಿಯ ಮನೆ ಬರುತ್ತೆ, ಚೀಂಕ್ರ ಮಲೆಕುಡಿಯ ಮನೆ ಬರುತ್ತೆ ಮನೆ ಬರುತ್ತೆ ವಿಠಲ್ ಮಲೆಕುಡಿಯನ ಮನೆ ಬರುತ್ತೆ, ಎಲ್ಲರ ಮನೆಗಳ ಫೋಟೋಗಳು ಬರುತ್ತೆ. ಪುತ್ತೂರು ಅಂತ ತಕ್ಷಣ ಓದಿದ ತಕ್ಷಣನೇ ಪುತ್ತೂರಿನ ಕೃಷಿ ಭೂಮಿ ಬರುತ್ತೆ. ಯಾಕೆ ಬರುತ್ತೆ ಇದೆಲ್ಲ, ಯಾಕೆ ಬಂತು ಅಂತಂದ್ರೆ ಅದೆಲ್ಲ ಚಂದ ಇದೆ ಅನ್ನೋ ಕಾರಣಕ್ಕಾಗಿ ಬಂದಿದ್ದಲ್ಲ. ಈ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಿರುವಂತದ್ದು ಅಲ್ಲಿ ಹೋರಾಟಗಳು ನಡೆದಿದೆ ಅನ್ನೋ ಕಾರಣಕ್ಕಾಗಿ ಚರ್ಚೆ ಆಗಿದೆ. ಆದ್ರಿಂದ ಈ ಹೋರಾಟ ಮೊನ್ನೆ ಆ ಸೆಪ್ಟೆಂಬರ್ನಲ್ಲಿ ಒಂದು ಪ್ರಶಸ್ತಿ ವಿತರಣೆ ಆಯಿತು. ಪ್ರವಾಸೋದ್ಯಮ ಇಲಾಖೆಯಿಂದ ದೆಹಲಿಯಲ್ಲಿ ಪ್ರಶಸ್ತಿ ವಿತರಣೆ. ಪ್ರಶಸ್ತಿ ವಿತರಣೆಯ ವಿಷಯ ಏನಂತಂದ್ರೆ, ಇಡೀ ದೇಶದಲ್ಲಿ ಅತ್ಯಂತ ಸುಂದರವಾದಂತಹ ಪ್ರವಾಸಿ ತಾಣ ಯಾವುದು ಅಂತ ಯಾವುದು ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಇಡೀ ದೇಶದಲ್ಲಿ ಅತ್ಯಂತ ಸುಂದರವಾದ ಪ್ರವಾಸಿ ತಾಣ ಯಾವುದು ಅಂತ. ಅದಕ್ಕೆ ಪ್ರಥಮ ಬಹುಮಾನ ಒಂದು ಗ್ರಾಮಕ್ಕೆ ಬಂದಿದೆ. ಯಾವ ಗ್ರಾಮಕ್ಕೆ ಬಂದಿದೆ ಹೇಳಿ? ಪುತ್ತೂರಿಗೆ ಬಂದಿದೆ. ಪುತ್ತೂರಿಗೆ ಇಡೀ ದೇಶದಲ್ಲಿ ಪ್ರಥಮ ಸ್ಥಾನ, ದೇಶದಲ್ಲಿ ಪ್ರಥಮ ಸ್ಥಾನ ಬಂದಿದೆ. ಎಲ್ಲಿಗೆ? ಪುತ್ತೂರಿಗೆ. ಆದ್ರೆ ಒಂದು ರಸ್ತೆ ಇಲ್ಲ, ಒಂದು ಹಕ್ಕುಪತ್ರ ಇಲ್ಲ, ಒಂದು ಹಕ್ಕುಪತ್ರ ಇಲ್ಲ. ಇವತ್ತು ಪ್ರತಿಭಟನೆ ಆಗ್ತದೆ ಅಂತಂದ್ರೆ, ಕೋಪ ಮಲೆಕುಡಿಯರು ಹೇಳಿದ್ರು, ಇವತ್ತು ಪ್ರತಿಭಟನೆ ಮಾ- ಆಗ್ತಾ ಇದೆ, ಎರಡು ದಿವಸದ ಹಿಂದೆ ಇವತ್ತು ಸರ್ವೆ ನಡೀತಾ ಇದೆ. ಅಂದ್ರೆ ಈ ಅದು ಈ ಹೋರಾಟದ ಭಾಗ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಇವತ್ತು ಪ್ರತಿಭಟನೆ ಆಗ್ತಾ ಇರೋ ಕಾರಣಕ್ಕಾಗಿನೇ ಅವರು ಮೆಸ್ಕಾಂನವರು ಸರ್ವೆ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಈ ಅಂಶ ಸೇರದೇ ಇರಲಿ ಅಂತ. ಆ ಭಯ ಇರಬೇಕು ಇವತ್ತು.
ಆದ್ರಿಂದ ಇವತ್ತು ನಮ್ಮ ಹೋರಾಟ ಏನಿದೆ, ಕುತ್ಲೂರಿನ ಹೋರಾಟ ಏನಿದೆ, ಇದರಲ್ಲಿ ನೀವು ಏಕಾಂಗಿಗಳಲ್ಲ. ಕುತ್ಲೂರಿನ ಮಲೆಕುಡಿಯರನ್ನ ಈಗ ಯಾರು ಕೇಳ್ತಾರೆ ಅನ್ನುವಂಥದ್ದಿಲ್ಲ. ಕುತ್ಲೂರಿನ ಮಲೆಕುಡಿಯರಿಗೆ ಮುನೀರ್ ಕಾಟಿಪಳ್ಳ ಇದ್ದಾರೆ, ಬಿ ಎಂ ಭಟ್ ಇದ್ದಾರೆ, ಕೃಷ್ಣಪ್ಪ ಕೊಂಚಾರ್ ಇದ್ದಾರೆ, ನಾವೆಲ್ಲರೂ ಇದ್ದೀವಿ. ಇಡೀ ರಾಜ್ಯ ನಿಮ್ ಜೊತೆಗಿದೆ, ರಾಜ್ಯದ ಜನಪರ ಸಂಘಟನೆಗಳು ನಿಮ್ ಜೊತೆ ಇದೆ. ಒಂದು ವೇಳೆ ಏನೇ ಸಮಸ್ಯೆ ಆದ್ರೂ ಕೂಡ ನಾವು ತಕ್ಷಣವೇ ನಿಮ್ಮ ನಿಮ್ಮನ್ನ ರೀಚ್ ಆಗುವಂತಹ ಮನಸ್ಥಿತಿ ಇರುವವರು ನಾವು. ಅಂದ್ರೆ ನಾವೆಲ್ಲೇ ಇರಲಿ, ಮಂಗಳೂರಲ್ಲೇ ಇರಲಿ, ಬೆಂಗಳೂರಲ್ಲೇ ಇರಲಿ, ಮಲೆಕುಡಿಯ ಸಮುದಾಯದ ಒಬ್ಬನೇ ಒಬ್ಬ ವ್ಯಕ್ತಿಗೆ ಆತ ಪ್ರಗತಿಪರವಾಗಿದ್ಕೊಂಡು ಯಾವುದೇ ದ್ವೇಷ ಚಟುವಟಿಕೆಯಲ್ಲಿ ಭಾಗಿಯಾಗದೆ, ಯಾವ ಯಾರನ್ನೂ ದ್ವೇಷ ಮಾಡದೆ ಆತ ಪ್ರಗತಿಪರವಾದಂತಹ ನಿಲುವುಳ್ಳವನಾಗಿದ್ದಿದ್ರೆ ನಾವು ಎಲ್ಲೇ ಇರಲಿ, ಯಾವುದೇ ಸಮಯದಲ್ಲಾಗಿರ್ಲಿ, ನಾವು ನಿಮ್ಮ ಮನೆಯ ಮುಂದುಗಡೆ ಇರ್ತೀವಿ. ಅದು ಮಧ್ಯರಾತ್ರಿ ಆಗಲಿ, ನಾವು ನಿಮ್ಮ ಮನೆಯ ಮುಂದುಗಡೆ ಇರ್ತೀವಿ ಅಂತ ಹೇಳ್ತಾ, ನೀವು ಯಾವುದೇ ಕಾರಣಕ್ಕೂ ಆ, ಈ ಒಂದು ಹೋರಾಟವನ್ನ ನಿಮ್ಮ ಮುಂದಿನ ಪರಂಪರೆಗೆ ಹಸ್ತಾಂತರ ಮಾಡಬೇಕು. ನಿಮ್ಮ ನಿಮಗೆ ಮಾತ್ರ ಇದು ಸೀಮಿತ ಆಗಬಾರ್ದು. ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಎಲ್ಲರೂ ಕೂಡ ಆ ಕುತ್ಲೂರಲ್ಲಿ ಇರಬೇಕು. ಕುತ್ಲೂರಿನ ಮನೆಗಳ ಹಂಗೆ ಉಳಿಬೇಕು, ನಮ್ಮ ಕೃಷಿ ಭೂಮಿ ಹಂಗೆ ಉಳಿಬೇಕು. ನಿಮ್ಮ ಭೂಮಿ ಅವರಿಗೆ ಹ್ಯಾಂಡ್ ಓವರ್ ಆಗಬೇಕು, ನಿಮ್ಮ ಮುಂದಿನ ಪೀಳಿಗೆಗೆ ಹ್ಯಾಂಡ್ ಓವರ್ ಆಗಬೇಕು, ನಿಮ್ಮ ಮಕ್ಕಳಿಗೆ ಹ್ಯಾಂಡ್ ಓವರ್ ಆಗಬೇಕು. ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಆಗಬಾರ್ದು ನಿಮ್ಮ ಭೂಮಿ. ನಿಮ್ಮ ಭೂಮಿ ನಿಮ್ಮ ಮಕ್ಕಳ ಹೆಸರಿಗೆ ಆಗಬೇಕೆ ಹೊರತು ಸರ್ಕಾರದ ಹೆಸರಲ್ಲಿ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಹೆಸರಲ್ಲಿ ನಿಮ್ಮ ಭೂಮಿ ಆರ್ ಟಿ ಸಿ ಬರಬಾರ್ದು. ನಿಮ್ಮ ಭೂಮಿ ಅದು ನಿಮ್ಮ ತಾತನಿಂದ ಮುತ್ತಾತನಿಂದ ನಿಮಗೆ ಬಂದಿದೆ, ನಿಮ್ಮ ತಂದೆಗೆ ಬಂದಿದೆ, ಅಲ್ಲಿಂದ ನಿಮಗೆ ಬಂದಿದೆ, ಆನಂತರ ನಿಮ್ಮ ಮಕ್ಕಳಿಗೆ ಹೋಗ್ಬೇಕೆ ಹೊರತು ಸರ್ಕಾರದ ಹೆಸರಿಗೆ ಯಾವತ್ತೂ ಆರ್ ಟಿ ಸಿ ಆಗಬಾರ್ದು ಅನ್ನುವಂಥದ್ದು ನಿಮಗೆ ರೂಢಿ ಇರಬೇಕು, ಅದು ಸ್ಪಷ್ಟತೆ ಇರಬೇಕು. ಮಕ್ಕಳು ದೊಡ್ಡವರಾಗಲಿ, ಮಕ್ಕಳು ಒಳ್ಳೆ ಓದಬೇಕು, ಅವರು ಇಂಜಿನಿಯರ್ ಆಗಬೇಕು, ಅವರು ಡಾಕ್ಟರ್ ಆಗಬೇಕು, ಅವರು ಅಧಿಕಾರಿಗಳಾಗಬೇಕು, ಅವರು I P S ಆಗಬೇಕು, ಅವರು I A S ಆಗಬೇಕು ನಿಮ್ಮ ಮಕ್ಕಳು ಕೂಡ. ಆದ್ರೆ ಭೂಮಿ ಮಾತ್ರ ಅವ್ರ ಹೆಸರಲ್ಲಿ ಇರಬೇಕು, ನಿಮ್ಮ ಮಕ್ಕಳ ಹೆಸರಲ್ಲಿ ಇರಬೇಕು, ನಿಮ್ಮ ಮೊಮ್ಮಕ್ಕಳ ಹೆಸರಲ್ಲಿ ಇರಬೇಕು ಅನ್ನುವಂಥದ್ದನ್ನ ಗಮನದಲ್ಲಿಟ್ಕೊಂಡು ಈ ಹೋರಾಟವನ್ನು ಮುಂದುವರ್ಸೋಣ. ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಾ ಎಲ್ರಿಗೂ ಜೈ ಭೀಮ್, ಜೈ ಲಾಲ್.